ಅಡ್ವಾನ್ಸ್ ಆರ್ಥೋಕ್ಯೂ ಎಂಬ ಪೌಡರ್. ಇವತ್ತಿನ ಕಾಲದಲ್ಲಿ ಮೂಳೆ ಸವೆತ, ವಾತದೋಷ, ಸಂಧಿವಾತ ಹಾಗೂ ಕೀಲು ನೋವುಗಳ ಸಮಸ್ಯೆ ಬಹುತೇಕರಲ್ಲಿ ಇರೋದು ಸರ್ವೇ ಸಹಜವಾದದ್ದು. ಇವತ್ತು ನಾವು ಸೇವಿಸುವ ಆಹಾರ, ಬಳಸುವ ಅಡಿಗೆ ಎಣ್ಣೆ ಇವೆಲ್ಲವೂ ಕೂಡ ಕೆಮಿಕಲ್ ಯುಕ್ತವಾಗಿದ್ದು ಇಂಥ ಅನೇಕ ಸಮಸ್ಯೆಗಳಿಗೆ ನಮ್ಮನ್ನ ಇವು ಈಡ್ ಮಾಡ್ತವೆ. ಸಾಮಾನ್ಯವಾಗಿ ಈ ಹಿಂದೆ ಅರವತ್ತು ಎಪ್ಪತ್ತು ವರ್ಷಕ್ಕೆ ಮೇಲ್ಪಟ್ಟವರಿಗೆ ಸಂಧಿವಾತ ಹಾಗೂ ವಾತದೋಷ ಕಾಣಿಸ್ಕೊಳ್ತಿತ್ತು. ಅವರ ಕೀಲುಗಳ ಸಂಧಿಯ ಜೆಲ್ ಅಥವಾ ಎಣ್ಣೆ ಸೌದು ಹೋಗಿ ಅವು ಮಿಸ್ಕಾಡ್ದಾಗ ಅಥವಾ ಓಡಾಡುವಾಗ ವಿಪರೀತ ನೋವು ಕಾಣಿಸ್ಕೊಳ್ಳೋದು. ಆಗೆಲ್ಲ ವಯಸ್ಸಾದವರಲ್ಲಿ ಮಾತ್ರನೇ ಇದು ಹೆಚ್ಚಾಗಿ ಕಾಣಿಸ್ಕೊಳ್ತಿತ್ತು. ಆದ್ರೆ ಈಗ ಮೂವತ್ತು ದಾಟ್ದವರಲ್ಲೂ ಕೂಡ ಈ ಒಂದು ಸಮಸ್ಯೆ ಬಹುಬೇಗನೆ ತೀವ್ರವಾಗಿ ತಲೆದೋರ್ತಿದೆ. ಈ ಸಮಸ್ಯೆಯಿಂದಾಗಿ ಬಹುತೇಕರು ಏನೇನು ಅನಗತ್ಯ ಚಿಕಿತ್ಸಾ ಕ್ರಮಗಳಿಗಾಗಿ ಹಣ ಹಾಗೂ ಸಮಯವನ್ನ ವ್ಯರ್ಥ ಮಾಡಿಕೊಂಡು ಶಾಶ್ವತ ಪರಿಹಾರ ಕಾಣದೆ ಹತಾಶರಾಗ್ತಾರೆ. ಈ ಒಂದು ಸಮಸ್ಯೆಗೆ ಪರಿಹಾರವೇ ಇಲ್ವೇನೋ ಎಂಬಂತೆ ಚಿಂತೆ ಮಾಡ್ತಾರೆ. ಆದ್ರೆ ಅಂಥವ್ರು ಇನ್ಮೇಲೆ ಯಾವುದೇ ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಕಾರಣ ಅಡ್ವಾನ್ಸ್ ಆರ್ಥೋಕ್ಯೂ ಇದಕ್ಕೆ ಉತ್ತಮ ರಾಮಬಾಣ ಅಂತ ಹೇಳಬಹುದು. ಇದೊಂದು ಆಯುರ್ವೇದಿಕ್ ಪೌಡರ್ ಆಗಿದ್ದು ಇದರ ನಿತ್ಯ ಸೇವನೆಯಿಂದಾಗಿ ಮೂಳೆಗಳ ಸಂಧಿಗಳಲ್ಲಿ ರಕ್ತ ಸಂಚಾರ ಹೆಚ್ಚಳವಾಗಿ ವಾತದೋಷ ನಿವಾರಣೆಯಾಗುತ್ತೆ. ಈ ಪೌಡರ್ ಸೇವನೆಯನ್ನ ದಿನಕ್ಕೆ ಎರಡು ಸಲ ಮೂರರಿಂದ ಆರು ತಿಂಗಳ ಕಾಲ ನಿಯಮಿತವಾಗಿ ಸೇವಿಸ್ತಾ ಬಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡುತ್ತೆ. ಅದಲ್ಲದೆ ಇದನ್ನು ಸೇವಿಸಿದ ಎರಡು ಮೂರು ದಿನಗಳಲ್ಲಿಯೇ ದೀರ್ಘಕಾಲಿಕ ಕೀಲು ಹಾಗೂ ಮೊಣಕಾಲಿನ ನೋವು ಬೇಗನೆ ಕಡಿಮೆಯಾದ ಬಗ್ಗೆ ಎಷ್ಟೋ ಉದಾಹರಣೆಗಳು ಕೂಡ ಇವೆ. ಇದರ ಒಂದು ತಿಂಗಳು ಸೇವಿಸಬಹುದಾದಂತಹ ಒಂದು ಡಬ್ಬೆಯ ಬೆಲೆ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಅಗತ್ಯವಿದ್ದವರು ಖಂಡಿತ ಇದನ್ನು ಖರೀದಿ ಮಾಡಿ ಟ್ರೈ ಮಾಡಬಹುದು. ಇದರ ಟ್ರಯಲ್ ಕಿಟ್ ಕೂಡ ನಾನೂರ ಒಂಬತ್ತು ರೂಪಾಯಿಗೆ ಸಿಗುತ್ತೆ. ಅದನ್ನು ಕೂಡ ಆಸಕ್ತರು ಖರೀದಿ ಮಾಡಿ ಟ್ರೈ ಮಾಡಬಹುದು. ಇದರಿಂದ ಯಾರಿಗೂ ಕೂಡ ಯಾವುದೇ ವಿಧದ ಸೈಡ್ ಎಫೆಕ್ಟ್ ಉಂಟಾಗೋದಿಲ್ಲ. ಈ ಬಗ್ಗೆ ಗ್ಯಾರಂಟಿ ಕೊಡುತ್ತೆ. ಯಾವುದೇ ಸಂಕೋಚ ಅಥವಾ ಸಂದೇಹ ಇರದೆ ಇದನ್ನ ಎಲ್ಲರೂ ಅಥವಾ ಯಾರು ಬೇಕಾದರೂ ಬಳಸಬಹುದಾಗಿದೆ.